ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬ ನೋಡತ್ತಲ್ಲ, ಈಗ ನಾವು ನೋಡೋ ಕಬ್ಬ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬ. ಇದು ಮೂರನೇ ಕುಳೆ ಕಬ್ಬ. ಮೂರನೇ ಕುಳೆ ಕಬ್ಬಿಗೆ ನಾನು ಈಗ ಎರಡನೇ ಗೊಬ್ಬರ ಒಗ್ಯಾತನ. ಬರೇ ಪೈಲ ಏನು ಮಾಡಿನಿ ಅಂತಂದ್ರೆ, ಕಬ್ಬು ಆದ್ಮೇಲೆ ಇದನ್ನು ಮಡ್ಡ ಬಡ್ದು ಮಡ್ಡ ಬಡ್ದಕ್ಯಾರ ಇದನ್ನು ಸಾಲು ಬಡ್ದಕ್ಯಾರ ಪ್ರಪ್ರಥಮವಾಗಿ ನಾವು ಏನು ಹಾಕಿದ್ಪ ಅಂತಂದ್ರೆ ಗೊಬ್ಬರ ಇದಕ್ಕೆ ಡಿ ಎ ಪಿ, ಆಮೇಲೆ ಪೊಟ್ಯಾಶ್, ಆಮೇಲೆ ಸಲ್ಫೇಟ್ ಮತ್ತು ಯೂರಿಯಾ. ನಾನು ಪೈಲ ಹಂತದ ಇದಕ್ಕೆ ಗೊಬ್ಬರ ಕಟ್ಟಿದೆನು. ಈಗ ನಾನು ಎರಡನೇ ಹಂತದ ಗೊಬ್ಬರ ಒಗ್ಯಾತನ. ಬರೀ ಆ ಗೊಬ್ಬರ ಯಾವ್ದನ್ನ ಒಗ್ಯಾತನ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾವನ್ನ ಹೇಳ್ತನು. ಈಗ ನಾನು ನೋಡತ್ತೇವಲ್ಲ, ಇದು ಮೂರನೇ ಕುಳಿ ಕಬ್ಬ. ಇದು ಎಂಬತ್ತಾರು ಜೀರೋ ಮೂವತ್ತೆರಡು ಮೂರನೇ ಕುಳಿ ಕಬ್ಬ. ಕಬ್ಬು ಮಾತ್ರ ಇದು ಜಬರ್ದಸ್ತ್ ಮರಿ ಹೊಡೆದೈತಿ, ಕಬ್ಬು ಚಲೋ ಬಂದೈತಿ ನೋಡ್ರಿ. ಕಬ್ಬಿನ್ಯಾಗನ ರೈತರನ್ನ ಮಿತ್ರ ಅಂತ ಹೇಳ್ಕ್ಯಾರ ನಾವು ಈ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬತ್ಲ ಇದು ರೈತರ ಮಿತ್ರ ಅಂತ ಹೇಳ್ಕ್ಯಾರ ನಾವು ಹೇಳ್ಬೋದು. ಈ ಕಬ್ಬ ರೈತರನ್ನ ಮಿತ್ರ ಯಾಕಪ್ಪ ಅಂತ ನಾ ಹೇಳ್ತನು, ಇದು ನಾನು ಸತತಮ್ಗೆ ಈಗ ಮೂರು ವರ್ಷ ಇದನ್ನ ಕುಳಿಕಾದನು. ಮೂರು ವರ್ಷ ಇದು ಸತಮ್ಗೆ ನಲ್ವತ್ತರಿಂದ ಐವತ್ತು ಟನ್ ಮಟ್ಟ ಇದು ಇಳುವರಿ ಬಂದೈತಿ. ಆಮೇಲೆ ಇದು ಎಲ್ಲ ರೋಗನೂ ತಡ್ಕೋತೈತಿ, ಆಮೇಲೆ ನೀರನ್ನು ತಡ್ಕೋತೈತಿ. ಆಮೇಲೆ ನೋಡಿರಿ, ಇದು ಮರಿ ಸಂಖ್ಯೆನೂ ಭಾಳ ನೋಡತ್ತಲ್ಲ. ಮತ್ತು ಈ ಎಂಬತ್ತಾರು ಜೀರೋ ಜೀರೋ ಮೂವತ್ತೆರಡು ಕಬ್ಬು ಬತ್ತಲ್ಲ, ಈ ಕಬ್ಬ ಭಾಳ ದೋಸ್ ಮಟನೂ ಇದು ತಾಳಕೆ ಬರ್ತದೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತಾನು. ತಾಳಕೆ ಅಂದ್ರೆ ಯಾವ ಥರನಾಗ ಅಂತಂತಂದ್ರೆ, ಇದು ನಾವು ಮೂರಿಂದ ನಾಲ್ಕು ಕುಳೆ ಮಟನೂ ಈ ಕಬ್ಬಕ್ಕೆ ಹಾಕೋಬೋದು. ಇದು ನಾಲ್ಕು ಕುಳೆ ಮಟನೂ ಮರಿ ಇದೇ ಥರ ಬರ್ತೈತಿ. ಆಮೇಲೆ ಇದು ನಾವು ಇದಕ್ಕೆ ನಾವು ಹೆಂಗೆ ವ್ಯವಸ್ಥೆ ಮಾಡ್ತೇವಲ್ಲ ಆ ಥರನಾಗೆ ಇದು ನಮಗೆ ಇಳುವರಿ ಬರ್ತದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಇದನ್ನು ನಾವು ಎಷ್ಟು ನೀರು, ಗೊಬ್ಬರ, ಆಮೇಲೆ ಟಾನಿಕ ಇದಕ್ಕೆ ನಾವು ಎಷ್ಟು ಇದಕ್ಕೆ ನಾವು ಹೊಡಿತೇವಲ್ಲ ಅಷ್ಟು ನಮ್ಮ ಇಳುವರಿದೊಳಗೆ ನಮ್ಗೆ ಹೆಚ್ಚು ಆಕ್ಕತ್ತಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ ಬಯಸ್ತೇನೆ. ಮತ್ತು ಈ ಕಬ್ಬ ಅತಿವೃಷ್ಟಿ ಮಳೆಗಾಲ ಆದರೂ ತಡ್ಕೋತೈತಿ, ಆಮೇಲೆ ನಮಗೆ ನೀರಿಗೂ ತಡ್ಕೋತೈತಿ. ಮತ್ತು ಇದಕ್ಕೆ ರೋಗಿನ ಪ್ರಮಾಣ ಕಡಿಮೆ. ಅದಕ್ಕಾಗಿ ಇದನ್ನು ನಾವು ಆದಷ್ಟು ಮಟ್ಟಿಗೆ ಈ ಕಬ್ಬ ನಾವು ಹಾಕಿದ್ವು ಅಂತಂತಂದ್ರೆ ಇಳುವರಿನೂ ಹೆಚ್ಚಾಕತಿ. ಆಮೇಲೆ ಈ ಕಬ್ಬನ್ನು ಎಲ್ಲ ಫ್ಯಾಕ್ಟ್ರಿಯಾಗ ಬೇಡಿಕೆ ಐತಿ, ಗೊತ್ತಲ್ಲ ನೋಡಿರಿ. ಈ ಕಬ್ಬ ಇದು ನಂದು ಮೂರನೇ ಕುಳೆ ಕಬ್ಬ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಇದು ನಾನು ಸತತ ಒಮ್ಮೆಗೆ ನಲ್ವತ್ತರಿಂದ ಐವತ್ತು ಟನ್ ಮಟ್ಟ ಇಳುವರಿ ತೆಗ್ದನು.
ಇನ್ನು ಮುಂದೆ ನಾ ಇದಕ್ಕೆ ಎರಡನೇ ಗೊಬ್ಬರ ಯಾವ್ದನ್ನ ಹಾಕೋಣೋದನ್ನು ಬರಿಯಾಗಿ ತೋರಿಸ್ತಾನಂತ. ಈಗ ನಾನು ಈ ಕಬ್ಬಿಗೆ ಎರಡನೇ ಪ್ರ ಎರಡನೇ ಡೋಸನ್ನ ಯಾವ್ದನ್ನ ಕೊಡತ್ತಾನ ಅಂತಂದ್ರೆ ಮ್ಯಾಗ್ನೇಷಿಯಮ್ ಸಲ್ಫೇಟ್ ಕೊಡತ್ತನು ನೋಡತ್ತಲ್ಲ, ಇದು ಪೈಲೆದ್ದು ಮ್ಯಾಗ್ನೇಷಿಯಮ್ ಸಲ್ಫೇಟ್. ಆಮೇಲೆ ನಡಕತ್ತಲ್ಲ ಅದು ಡಿ ಎ ಪಿ, ಆಮೇಲೆ ಲಾಸ್ಟ್ ಹತ್ತಲ್ಲ ಯೂರಿಯಾ. ಇದನ್ನು ನಾನು ಸಮ ಪ್ರಮಾಣದೊಳಗನ ಮಿಕ್ಸ್ ಮಾಡ್ಕೋತಾನೆ ನೋಡತ್ತಲ್ಲ. ಒಂದೊಂದು ಬುಟ್ಟ್ಯಾಗ ನಾಲ್ಕು ನಾಲ್ಕು ಬಗಸಿ ನೋಡ್ರ. ಈಗ ಸದ್ಯ ಮ್ಯಾಗ್ನೇಷಿಯಮ್ ಸಲ್ಫೇಟ್ ನಾಲ್ಕು ಬಗ್ಸಿ ಹಾಕೋತಾನು ನೋಡ್ರಿ. ಇದು ಮ್ಯಾಗ್ನೇಷಿಯಮ್ ಸಲ್ಫೇಟ. ಆಮೇಲೆ ನೆಕ್ಸ್ಟ್ ಏನು ಬ ನಡಕೈತಲ್ಲ ಅದು ಡಿ ಎ ಪಿ. ಇದನ್ನು ಡಿ ಎ ಪಿ ನಾಲ್ಕು ಬಕ್ಷಿ ಹಾಕೋತಾನೆ. ಆಮೇಲೆ ಈ ಕಡಿಕಾತಲ್ಲ ಇದು ಯೂರಿಯಾ. ಇವು ಮೂರನ್ನು ನಾವು ಶ್ರಮ ಪ್ರಮಾಣದೊಳಗೆ ಹಾಕೋತಾನೆ ನೋಡ್ರ. ಯೂರಿಯಾನು ನಾಲ್ಕು ಪಕ್ಷಿ ಹಾಕೋತಾನೆ. ಇನ್ನು ನಂತರ ಅದನ್ನು ಅಗದಿ ಕರೆಕ್ಟ್ ಟೈಮಿಗೆ ಮಿಕ್ಸ್ ಮಾಡ್ತಾನೆ ನೋಡ್ರ. ಇದನ್ನು ಮೂರೂ ಸಮ ಪ್ರಮಾಣದಾಗ ಕಲ್ಲಿ ಗೊಬ್ಬರ ನಾನು ಬುಟ್ಟೆ ಹಾಕ್ಕೊಂಡ್ಕ್ಯಾರ ನೋಡ್ರಿ. ಈ ಥರನಾಗಿ ಸಮ ಪ್ರಮಾಣದಾಗ ಮಿಕ್ಸ್ ಮಾಡತ್ತಾನೆ. ಈ ಥರ ನಾವು ಎರಡನೇ ಹಂತದ ಗೊಬ್ಬರ ನಾವು ಮ್ಯಾಗ್ನೇಷಿಯಮ್ ಸಲ್ಫೇಟ್ ಬಂತು, ಡಿ ಎ ಪಿ ಬಂತು, ಯೂರಿಯಾ ಬಂತು, ನಾವು ಈ ನಮ್ಮ ಕಬ್ಬಿಗೆ ಹಾಕೋದ್ರಿಂದನ ಕಬ್ಬ ಫುಲ್ ಹೆಲ್ದಿನೂ ಇರ್ತೈತಿ. ಆಮೇಲೆ ಪತ್ರ ಹರಿತನೂ ಕಳ್ಕೋದಿಲ್ಲ ಅಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನೆ. ಬರೇ ಇದನ್ನ ಮುಂದೆ ನಾನು ಯಾವ ಥರನಾಗ ಉಗಿತ ಅಂತ ಹೇಳ್ಯಾರ ತೋರಿಸ್ತಾನೆ ನೋಡಿರಿ. ಈಗ ನಾನು ಮೂರು ಥರ ಗೊಬ್ಬರ ಮಿಕ್ಸ್ ಮಾಡ್ಕೊಂಡ್ಕ್ಯಾರ ಈ ಥರಾಗ ನೋಡಿ ಸಾಲ ಒಗ್ಯಾತನ ನೋಡಿರಿ. ಈ ಥರ ನಾವು ಕಬ್ಬಿಗೆ ಎರಡನೇ ಹಂತದ ಗೊಬ್ಬರ ಕೊಟ್ಟಿವು ಅಂತಂತಂದ್ರೆ ಕಬ್ಬ ಅಗದಿ ಫುಲ್ ಪವರ್ಲಿಂದ ಬರ್ತೈತಿ ನೋಡಿರಿ. ನಾವು ಎಂಬತ್ತಾರು ಜೀರೋ ಮತ್ತು ಕಬ್ಬಿಗೆ ಯೂರಿಯಾ ಅಷ್ಟೇ ಒಗಿಬಾರ್ದು. ಯೂರಿಯಾ ಒಗದ್ವು ಅಂತ ಏನಾಕಪ್ಪ ಅಂತಂತಂದ್ರೆ, ಯೂರಿಯಾ ಅಷ್ಟೇ ನಾವು ಕೂಡಿಸಿ ಒಗದು ಅಂತಂತಂದ್ರೆ ಎಲೆ ಏನಾಕಪ್ಪ ಅಂತಂತಂದ್ರೆ ಅದು ಕೆಂಪಾಕತಿ. ಅದಕ್ಕಾಗಿ ನಾವು ಗೊಬ್ಬರ ಒಗಿಯೋ ಸರ್ತಕ್ಕೊಮ್ಮೆ ಅದ್ರಾಗ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಡಿ ಎ ಪಿ, ಆಮೇಲೆ ಯೂರಿಯಾ, ಆಮೇಲೆ ಮ್ಯಾಗ್ನೇಷಿಯಮ್ ಸಲ್ಫೇಟ್. ಮ್ಯಾಗ್ನೇಷಿಯಮ್ ಸಲ್ಫೇಟ ಏನಾಕತ್ತಂತಂದ್ರೆ ನಮ್ಮ ಕಬ್ಬಿಗೆ ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತೇನೆ ನೋಡ್ತಾರಲ್ಲ.
ಈ ಥರನಾಗಿ ನಾವು ಎರಡನೇ ಹಂತದ ಗೊಬ್ಬರ ನಾವು ಕಬ್ಬಿಗೆ ಹೋಗೋದು ಅಂತಂತಂದ್ರೆ ಕಬ್ಬ ಫುಲ್ ಪವರ್ಲೆ ಕಬ್ಬು ಬರ್ತದೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತೇನೆ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತೇನೆ ಅಂತಂತಂದ್ರೆ, ನಾವು ಕಬ್ಬಿನೊಳಗೆ ಯಾವ್ದು ಗೊಬ್ಬರ ಒಯ್ಯಾಕ ಯಾವ್ದು ಅಂತಂತಂದ್ರೆ ಯೂರಿಯಾದೊಳಗೆ ನಾವು D A P, sulphate, urea, potash ಇವನ್ನ ಮೂರು ಕೂಡಿಸಿ ನಾವು ಒಗೆದು ಅಂತಂತಂದ್ರೆ ಕಬ್ಬು ಭಾಳ ಭಾಳ ಹೆಲ್ದಿನೂ ಬರ್ತೈತಿ. ಆಮೇಲೆ ಕಬ್ಬಿಗೆ ಯಾವ ಥರನಾದ ರೋಗ ಬರೋದಿಲ್ಲ. ಯಾಕಂತಂದ್ರೆ ಕಬ್ಬಿಗೆ ನಮಗೆ ಏನು ಬೇಕು ನೋಡಿ ಅವು ಲವಣಾಂಶ ಎಲ್ಲ ಈ ನಮ್ಮ ಗೊಬ್ಬರದಾಗಿರತ್ತೆ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾವು ಪ್ರತಿ ಸಲ ಗೊಬ್ಬರ ಒಗಿಯೋ ಮುಂದೆ ಇವನ್ನ ಮೂರೂ ಕೂಡಿಸಿ ಒಗಿದ್ರಿಂದನ ಬೆಳೆ ಬಂಪರ್ ಬರ್ತದಂತ ಕ್ಯಾರ ಹೇಳಿ ನನ್ನ ರೈತ ಮಿತ್ರರಿಗೆ ನನ್ನ ನಮಸ್ಕಾರಗಳು.